ಮೂಷಿಕ ವಾಹನ ಮೋದಕ ಹಸ್ತ, ಚಾಮರ ಕರ್ಣ ವಿಳಂಬಿತ ಸೂತ್ರ, ವಾಮನ ರೂಪ ಮಹೇಶ್ವರ ಪುತ್ರ, ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ಭಾವೈಕ್ಯತೆಗೆ ಸಾಕ್ಷಿಯಾದ ಜಿಪಿಆರ್ ರಾಯಲ್ ಲೇಔಟ್ ಹುಸ್ಕೂರ್ ಗೇಟ್ ಬಳಿಯ ಎಲೆಕ್ಟ್ರಾನಿಕ್ ಸಿಟಿ ಹತ್ತಿರದಲ್ಲಿ ನಡೆದ ಅದ್ದೂರಿ ಶ್ರೀ ವಿದ್ಯಾಗಣಪತಿ ನವರಾತ್ರಿ ಉತ್ಸವ. ಗಣೇಶೋತ್ಸವದಲ್ಲಿ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಬಂಧುಗಳು ಗಣೇಶೋತ್ಸವಕ್ಕೆ ಸಹಕಾರ ಮತ್ತು ಪ್ರೋತ್ಸಾಹ ಭಾವೈಕ್ಯತೆಗೆ ಸಾಕ್ಷಿಯಾಗಿದೆ ಎಂಬುದಾಗಿ ಅಧ್ಯಕ್ಷರಾದ ರಾಜಶೇಖರ್ ಪಾಟೀಲ್ ತಿಳಿಸಿದರು. ಅವರು ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ಜಿಪಿಆರ್ ರಾಯಲ್ ಲೇಔಟ್ ಹುಸ್ಕೂರ್ ಗೇಟ್ ಬಳಿಯ ಎಲೆಕ್ಟ್ರಾನಿಕ್ ಸಿಟಿ ಹತ್ತಿರದಲ್ಲಿ ನಡೆದ ಅದ್ದೂರಿ ಶ್ರೀ ವಿದ್ಯಾಗಣಪತಿ ನವರಾತ್ರಿ ಉತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಇಂತಹ ಧಾರ್ಮಿಕ ಹಬ್ಬಹರಿದಿನಗಳು ನಮ್ಮ ಸಂಬಂಧಗಳನ್ನು ಪರಸ್ಪರ ಗಟ್ಟಿಮಾಡುವ ಜೊತೆಯಲ್ಲಿ ಪ್ರೀತಿ, ಸ್ನೇಹ ಹಾಗೂ ಸೋದರತ್ವವನ್ನು ಬೆಳೆಯುತ್ತದೆ ಎಂಬುದಾಗಿ ಹಿರಿಯ ಸಾಹಿತಿ ಹಾಗೂ ಜಿಪಿಆರ್ ರಾಯಲ್ ಲೇಔಟ್ ಗಣೇಶ ಉತ್ಸವ ಸಮಿತಿ ಉಪಾಧ್ಯಕ್ಷರಾದ ಆರ್.ಎಸ್. ಚಂದ್ರಶೇಖರ್ ತಿಳಿಸಿದರು. ಸಮಿತಿಯ ಹಿರಿಯ ಮುಖಂಡರಾದ ಲೋಕೇಶ್ ಎಚ್ಎನ್ ಮಾತನಾಡುತ್ತಾ, ಇಂತಹ ಕಾರ್ಯಕ್ರಮದಲ್ಲಿ ಯುವಕರಿಗೆ ಕ್ರೀಡಾ ಉತ್ಸಾಹ ಹೆಚ್ಚುತ್ತದೆ ಎಂದರು. ಸಮಾಜಸೇವಕ ಹಾಗೂ ಕಾಂಗ್ರೆಸ್ ಮುಖಂಡರಾದ ಗಟ್ಟಹಳ್ಳಿ ಶ್ರೀನಿವಾಸ್ ಮಾತನಾಡಿ, ಬಡಾವಣೆಯಲ್ಲಿ ಏರ್ಪಡಿಸಿದ್ದ ವಿವಿಧ ಕ್ರೀಡಾಚಟುವಟಿಕೆಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಮ್ಮ ಸಂಸ್ಕೃತಿ ಹಾಗೂ ಪರಂಪರೆಯನ್ನು ಜೀವಂತಗೊಳಿಸಿ ಮುಂದಿನ ಸಮಾಜಕ್ಕೆ ದಾಟಿಸಲು ಸಾಕ್ಷಿಯಾಗಿವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಜಿಪಿಆರ್ ರಾಯಲ್ ಲೇಔಟ್ ಅಧ್ಯಕ್ಷರಾದ ರಾಜಶೇಖರ್ ಪಾಟೀಲ್, ಜಿಪಿಆರ್ ರಾಯಲ್ ಲೇಔಟ್ ಉಪಾಧ್ಯಕ್ಷ ಚಂದ್ರಶೇಖರ ಆರ್ಎಸ್, ಮುಖಂಡರಾದ ಲೋಕೇಶ್ ಎಚ್ಎನ್, ಕಾಂಗ್ರೆಸ್ ನಾಯಕ ಸೀನಣ್ಣ, ಉಪಾಧ್ಯಕ್ಷ ನಿಂಗಪ್ಪ ಎಸ್ ವಿ, ಪ್ರಧಾನ ಕಾರ್ಯದರ್ಶಿ ತುಳಸಿರಾಮ್ ಎಚ್ಎಸ್, ಜಂಟಿ ಕಾರ್ಯದರ್ಶಿ ನಾಗರಾಜು, ಚೀಫ್ ಕೋ ಆರ್ಡಿನೇಟರ್ ವಿಜಯಕುಮಾರ್ ಸಿವಿ, ಖಜಾಂಚಿ ಇಲಂಗುಮಾರನ್ ಕುಮಾರ್ ಸಿ, ಉಪಸಮಿತಿ ನಾಯಕ ಪ್ರವೀಣ್, ಉಪಾಧ್ಯಕ್ಷ ವೆಂಕಟರಾಮೇಗೌಡ, ವ್ಯವಸ್ಥಾಪಕರಾದ ಸುಬ್ಬರಾವ್ ಎಸ್, ಲೇಖಕಿ ಮಧುರಾ ಎಂ, ಸದಸ್ಯರಾದ ರೇಷ್ಮಾ ಫಿರೋಜ್, ಪದ್ಮಾಜಿ, ಸುಜಾತಾ ಇವೂರಿ, ಮುನಿ ಪದ್ಮಜಾ, ನೂತನ್ ಎಂಪಿ, ಕುಮಾರ್ ಎನ್, ನಾಗವೇಣಿ ಡಿ ಪುಟಾಣೆ, ಪೂರ್ಣಚಂದ್ರ, ನಾಗಭೂಷಣ್ ಇನ್ನೂ ಮುಂತಾದವರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಬಡಾವಣೆಯ ನಿವಾಸಿಗಳಿಗೆ 9 ದಿನಗಳ ಕಾಲ ವಿವಿಧ ಸಾಂಸ್ಕೃತಿಕ ಸ್ಪರ್ಧೆಗಳು, ವಿವಿಧ ಕ್ರೀಡಾಚಟುವಟಿಕೆಗಳು ಹಾಗೂ ವಿದ್ಯಾರ್ಥಿಗಳಿಗೆ ರಸ ಪ್ರಶ್ನೆಗಳು, ಪ್ರತಿಭಾ ಪುರಸ್ಕಾರ, ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ ಹಾಗೂ ಪುರುಷರಿಗೆ ಹಗ್ಗ ಜಿಗಿತ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು.
ಮೂಷಿಕ ವಾಹನ ಮೋದಕ ಹಸ್ತ, ಚಾಮರ ಕರ್ಣ ವಿಳಂಬಿತ ಸೂತ್ರ, ವಾಮನ ರೂಪ ಮಹೇಶ್ವರ ಪುತ್ರ, ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ನಮ್ಮ ಜಿಪಿಆರ್ ಬಡಾವಣೆಯಲ್ಲಿ 9 ದಿನಗಳ ಕಾಲ ನಾವು ಗಣೇಶ ಹಬ್ಬವನ್ನ ಆಚರಣೆ ಮಾಡಿದ್ವಿ. ತುಂಬಾ ವಿಜೃಂಭಣೆಯಿಂದ ಗಣೇಶ ಹಬ್ಬವನ್ನ ಆಚರಣೆ ಮಾಡ್ತಾ ಇದೀವಿ. ಮೊದಲನೇ ದಿನದಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಮಕ್ಕಳಿಗೆ ಕ್ರೀಡೆಗಳು ಮತ್ತು ಬಹುಮಾನ ವಿತರಣೆ, ಮತ್ತು ಇವತ್ತು ಸತ್ಯನಾರಾಯಣ ಪೂಜೆ ಕೂಡ ನಾವು ಆಚರಣೆಯನ್ನ ಮಾಡಿದ್ವಿ. ಪ್ರತಿದಿನವೂ ಒಂದು ದಿನಕ್ಕಿಂತ ಒಂದು ದಿನ ಮತ್ತೆ ವಿಜೃಂಭಣೆಯನ್ನೇ ಆಚರಣೆಯನ್ನ ಮಾಡಿದ್ವಿ. ಮತ್ತೆ ಗಣೇಶ ಹಬ್ಬ ಅಂದ್ರೆ ಇಲ್ಲಿ ನಾವು ಎಲ್ಲರೂ, ಇಲ್ಲಿರುವ ಎಲ್ಲಾ ಜನರು ಒಟ್ಟಿಗೆ ಸೇರಿ ಗಣೇಶ ಹಬ್ಬವನ್ನ ಮಾಡಿದ್ವಿ. ಇದು ಒಂದು ಕಡೆ ಐಕ್ಯತೆ, ವಿವಿಧತೆಯಲ್ಲಿ ಏಕತೆಯನ್ನು ಮೂಡಿಸುವಂತೆ ಕಾಣುತ್ತೆ. ಹೀಗೆ ನಾವು ಗಣೇಶ ಹಬ್ಬವನ್ನು ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವಿ.
ಲೇಔಟು ನಾವು ಬಂದು ತುಂಬ ಎಷ್ಟು ಒಂದು 20 ವರ್ಷ ಆಯಿತು. ಇಲ್ಲಿ ಬಂದವರಿಗೆಲ್ಲ ತುಂಬ ಒಳ್ಳೆಯದಾಗಿದೆ. ಮತ್ತು ಕಲ್ಚರ್ ಆ್ಯಕ್ಟಿವಿಟೀಸ್ ಇರ್ತಾವೆ, ಸ್ಪೋರ್ಟ್ಸ್ ಇರ್ತಾವೆ. ಲೇಡೀಸ್ ಅಂತೂ ಇಲ್ಲಿ ತುಂಬ ಡ್ಯಾನ್ಸ್ ಮಾಡ್ತಾರೆ, ಒಗ್ಗಟ್ಟಿದೆ, ಚೆನ್ನಾಗಿದೆ. ಒಟ್ಟಿನಲ್ಲಿ ತುಂಬ ಒಳ್ಳೆಯದಿದೆ ಅಷ್ಟೇ.
ನಾನು ಚಂದ್ರಶೇಖರ್ ಅಂತೇಳಿ, ನಾನು ಜಿಪಿಆರ್ ಲೇಔಟ್ನ ವೈಸ್ ಪ್ರೆಸಿಡೆಂಟ್ ಮಾತಾಡ್ತಿರೋದು. ನಮ್ಮ ಗಣೇಶ ಫೆಸ್ಟಿವಲ್ನ ವಿಶೇಷತೆ ಏನಪ್ಪಾ ಅಂದ್ರೆ, ನಮ್ಮ ಲೇಔಟ್ ಅಲ್ಲಿ ಬಹಳಷ್ಟು ಮಕ್ಕಳಿದ್ದಾರೆ. ಅಂದ್ರೆ ಮುಂದಿನ ಪೀಳಿಗೆಗೆ ಬೇಕಾದಂತ ಯುವ ಜನತೆ ನಮ್ಮಲ್ಲಿದೆ. ಆ ಯುವ ಜನತೆಗೆ ಏನೇನ್ ಬೇಕು ಅಂದ್ರೆ ನಮ್ಮ ಕ್ರೀಡೆಗಳು ಬೇಕು, ಕಲ್ಚರ್ ಬೇಕು. ಇದನ್ನೆಲ್ಲ ನಾವು ಉತ್ತೇಜಿಸ ಮಾಡ್ಲಿಕ್ಕೋಸ್ಕರ ಈ ಗಣೇಶ ಫೆಸ್ಟಿವಲ್ ಅಲ್ಲಿ ಎಲ್ಲ ಯುಟಿಲೈಸ್ ಮಾಡ್ಕೊಂತ ಇದೀವಿ. ಏನಪ್ಪಾ ಅಂದ್ರೆ ಪ್ರತಿ ಮಕ್ಕಳು LKG ಇಂದ ಹಿಡಿದು PUC ತನಕ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಫುಟ್ಬಾಲ್ ಇರ್ಬೋದು, ಕ್ರಿಕೆಟ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಮತ್ತೆ ಬೇರೆ ಬೇರೆ ಕ್ರೀಡೆಗಳು, ರನ್ನಿಂಗ್ ರೇಸ್ ಇರ್ಬೋದು, ಬಲೂನ್ ರೇಸ್ ಇರ್ಬೋದು, ಈ ತರ ಎಲ್ಲ ಮಕ್ಕಳಿಗೆ ಆಟ ಆಡಿಸಿ ಅವ್ರನ್ನೆಲ್ಲರನ್ನೂ ಒಂದು ಒಗ್ಗೂಡ್ಸಕ್ಕಾದ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಪ್ರೈಸ್ ಅವರಿಗೆ ಡಿಸ್ಟ್ರಿಬ್ಯೂಟ್ ಮಾಡಿ ಅವ್ರಿಗೆ ಎನ್ಕರೇಜ್ ಮಾಡಿ ಮುಂದೆ ಬೆಳಿಬೇಕು, ಅವರು ಉತ್ತೇಜನಗೊಳ್ಬೇಕು. ಮತ್ತೆ ಅದನ್ನ ನಮ್ಮ ಕಲ್ಚರ್ ಏನಿದೆ, ಗಣೇಶ ಫೆಸ್ಟಿವಲ್ ಅಂದ್ರೆ ಏನು, ಏನಕ್ಕೋಸ್ಕರ ಗಣೇಶ ಹಬ್ಬವನ್ನ ಮಾಡ್ತೇವೆ, ಅದರ ಹಿನ್ನೆಲೆ ಏನು, ಅದರ ವಿಶೇಷತೆ ಏನು, ಗಣೇಶನಿಗೆ ಏಕೆ ಒಂದೇ ದಂತ ಇದೆ, ಈ ತರ ಎಲ್ಲ ವಿಷಯಗಳನ್ನ ತಿಳಿಸ್ಕೊಟ್ಟು ಅವ್ರಿಗೆ ಅವಕಾಶವನ್ನು ಕಲ್ಪಿಸ್ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. ಇಂತಹ ಒಂದು ಗಣೇಶ ಹಬ್ಬ ಈ ನಮ್ಮ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಯಾವುದೇ ಲೇಔಟ್ ಅಲ್ಲೂ ನಡೀತಿಲ್ಲ. ನಮ್ಮ GPR ನಲ್ಲಿ ಎಲ್ಲರೂ ಸೇರಿ, ಆನೇಕಲ್ ತಾಲೂಕಲ್ಲೇ ಹೇಳ್ಬೋದು ನಾವು ಅಂತ ಹೇಳೋದಾದ್ರೆ, ಎಲ್ಲರೂ ಸೇರಿ ಒಂದೇ ಕುಟುಂಬ, ವಸುದೇವ ಕುಟುಂಬಕಂ ಅನ್ನೋ ಏನು ಒಂದು ವರ್ಡ್ ಇದೆ, ಅದನ್ನ ನಾವು ಇಲ್ಲಿ ತೋರಿಸ್ತಾ ಇದ್ದೇವೆ ಮಾಡಿ. ಆ ತರ ಒಂದು ಒಳ್ಳೆ ಕಾರ್ಯ ನಡೀತಾ ಇದೆ ನಮ್ಮ GPR ಅಲ್ಲಿ. ಅದನ್ನ ಶುಭೋದಯ. Thank you.
ನೋಡಿ, ನಾವೆಲ್ಲ ಎಲ್ಲೋ ಹುಟ್ಟಿದ್ದೀವಿ, ಎಲ್ಲೋ ಬೆಳೆದಿದ್ದೀವಿ, ಆದರೆ ಜೀವನ ಬಂದು ಕಟ್ಕೊಂಡಿರೋದು ನಾವು ಈ ಲೇಔಟಲ್ಲಿ. ನಾನು ಬಂದೆ 17 ವರ್ಷ ಆಯಿತು. 17 ವರ್ಷದಿಂದ ಇದೇನು ಹೊಸ್ತಲ್ಲ, 17 ವರ್ಷದಿಂದ ಇದೇ ಥರ ಇದೆ. ಇದು ಚೇಂಜಸ್ ಆಗಿಲ್ಲ ಅಂದರೆ ಆ ಥರ ಇದೀವಿ ನಾವು. ಒಂದು ನಾವು ಎಲ್ಲರೂ ಬೇರೆ ಬೇರೆ ತಾಯಿಯಲ್ಲಿ ಹುಟ್ಟಿರ್ಬೋದು ಅಷ್ಟೇ, ಬಟ್ ಎಲ್ಲರೂ ಒಂದೇ ತಾಯಿ ಮಕ್ಕಳ ಥರನೇ ಇದ್ದೀವಿ.
Association secretary.
ನಮಸ್ಕಾರ, ನಾನು ತುಳಸಿರಾಮ್ ಅಂತ ಅಸೋಸಿಯೇಷನ್ ಜನರಲ್ ಸೆಕ್ರೆಟರಿಯಾಗಿ ಸೇವೆ ಮಾಡ್ತಾ ಇದ್ದೀನಿ. ನಾನು ಸುಮಾರು 20 ವರ್ಷದಿಂದ ಈ ಲೇಔಟಲ್ಲಿ ವಾಸವಾಗಿದ್ದೀನಿ. ಸೊ ನಾವು ಎಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ ಅಂದರೆ, ಗಣೇಶ ಹಬ್ಬ ನಾನೆಲ್ಲೂ ಇಷ್ಟೊಂದು ಇಷ್ಟೊಂದು ಜೋರಾಗಿ ಎಲ್ಲೂ ಮಾಡೋದು ನಾನು ನೋಡಿಲ್ಲ. ಅಷ್ಟು ಜೋರಾಗಿ ಈವನ್ ಸ್ಟೂಡೆಂಟ್ಸ್ಗೆಲ್ಲ ಎಂಕರೇಜ್ ಮಾಡ್ತೀವಿ. ಸ್ಪೋರ್ಟ್ಸ್ ಇರುತ್ತೆ, ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರುತ್ತೆ. ಇಯರ್ ಆನ್ ಇಯರ್ ಇಂಪ್ರೂವ್ಮೆಂಟ್ ಆಗ್ತಾನೇ ಇದೆ.
ಪ್ರತಿ ಶನಿವಾರ ಅನ್ನದಾನ ಮಾಡ್ತೀವಿ ಮತ್ತು ವರ್ಷಕ್ಕೆ 2 ಸರಿ ವೈಕುಂಠ ಏಕಾದಶಿ ಮಾಡ್ತೀವಿ ಮತ್ತು ಪ್ರತಿ ಪೌರ್ಣಮಿ ದಿನ ಸತ್ಯನಾರಾಯಣ ಪೂಜೆ ಕೂಡ ಮಾಡ್ತಾ ಇದ್ದೀವಿ. ಈ ಒಂದು ಎಲ್ಲ ಜನ ಸಂಕಷ್ಟಹರ ಗಣಪತಿ ಪೂಜೆ ಕೂಡ ಮಾಡ್ತಾ ಇದ್ದೀವಿ. ಹಾಗೂ ವಿಶೇಷವಾಗಿ ನಾವು ವರ್ಷಕ್ಕೊಂದ್ಸರಿ ನಾವು ಈ ವಿನಾಯಕ ಮಹೋತ್ಸವ ಅಂತ ಮಾಡ್ತೀವಿ. ಎಲ್ಲ ಜನಗಳು ಸೇರಿ ಇಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಟೀಮ್ ಆಗಿ ಅಸೋಸಿಯೇಷನ್ ಕೂಡ ಟೀಮ್ ಆಗಿ ವರ್ಕ್ ಮಾಡ್ತಾ ಇದೆ. ಇಲ್ಲಿ ಒಂದು 1000ದಿಂದ 1200 ಜನ ಊಟ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿ ಸುಮಾರು ಹಲವಾರು ಕಮ್ಯುನಿಟೀಸ್ ಇದ್ದಾರೆ, ಹಲವಾರು ಭಾಷಿಗರಿದ್ದಾರೆ. ಇಲ್ಲಿ ಎಲ್ಲರೂ ಸರಿ ವಿವಿಧತೆಯಲ್ಲಿ ಏಕತೆ ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲರೂ ಒಂದೇ ಕುಟುಂಬ, ಒಂದೇ ಫ್ಯಾಮಿಲಿ ತರ ನಾವು ಬಿಹೇವಿಯರ್ ಮಾಡಿ ಒಬ್ರಿಗೊಬ್ರು ಅನ್ಯೋನ್ಯತೆಯಿಂದ ಇಲ್ಲಿ ಜೀವನ ಮಾಡ್ತೀವಿ. ಮತ್ತು ಹಾಗೂ ಇಲ್ಲಿ ಬಂದಂತ ಜನಗಳು ಬಾಡಿಗೆಯಾಗಿ ಬರ್ತಾರೆ, ಅವರೇ ಸ್ವಂತವಾಗಿ ಮನೆ ತಗೊಂಡು ಉತ್ತಮವಾಗಿ ಬೆಳೀತಾರಂತ ಈ ಸಂದರ್ಭದಲ್ಲಿ ನಾನು ಸಂತೋಷವಾಗಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ನಮಸ್ಕಾರ. ಈ ಬಡಾವಣೆಯ ಅಧ್ಯಕ್ಷನಾಗಿ ನಾನು ತುಂಬ ತುಂಬ ಖುಷಿಯಿಂದ ಹೇಳ್ತಕ್ಕಂಥ ವಿಚಾರ ಏನಂತಂದ್ರೆ, ಇದು ಒಂದು ಕುಟುಂಬ. ಇಡೀ ನಮ್ಮ ಜಿಪಿಆರ್ ಲೇಔಟಲ್ಲಿ ಹೊರಗಡೆಯಿಂದ ಬಂದವರು ಎಲ್ಲರೂ, ಯಾರು ಇಲ್ಲಿ ಹುಟ್ಟಿ ಬೆಳೆದಂತ ಅಲ್ಲ. ಇದು ಒಂದು ಲೇಔಟು. ಈ ಬಡಾವಣೆಯಲ್ಲಿ ಪ್ರತಿಯೊಬ್ಬರು ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ವಾಸವಾಗಿದ್ದಾರೆ. ಅವರೆಲ್ಲರೂ ಹೆಂಗಿದ್ದಾರೆ ಅಂತಂದ್ರೆ ನೀವೆಲ್ಲರೂ ಕೇಳ್ಕೊಬೋದು ಇವಾಗ. ಸೊ ಇಡೀ ಬಡಾವಣೆ ಒಂದೇ ಕುಟುಂಬ. ಯಾರು ಏನೇ ಸಮಸ್ಯೆಗಳಾಗಲಿ, ಒಳ್ಳೆ ಕೆಲಸ ಆಗಲಿ, ಕೆಟ್ಟ ಕೆಲಸ ಆಗಲಿ, ಎಲ್ಲರೂ ನಾವು ನಿಂದಿರ್ತೀವಿ. ಸೊ ನಮ್ಮ ಬಡಾವಣೆಯಲ್ಲಿ ಅಷ್ಟು ಒಗ್ಗಟ್ಟಿದೆ. ಸೊ ಹಾಗೆ ಈ ಗಣೇಶೋತ್ಸವದಲ್ಲಿ ಒಂದು ವಿಶೇಷತೆ ಏನಂತಂದ್ರೆ, ನಾವು ಎಲ್ಲರಿಗೂ ಒಂದು ವೇದಿಕೆಯನ್ನು ಕಲ್ಪಿಸಿಕೊಡ್ತಾ ಇದ್ವಿ. ವೇದಿಕೆ ಅಂದ್ರೆ ಆ ಕಲೆಗೆ ಒಂದು ವೇದಿಕೆ. ಕಲೆ ಅಂದ್ರೆ ಏನು? ಅದು ಒಂದು ಸರ್ವಜ್ಞ ಒಂದು ವಚನ ಹೇಳ್ತಾನೆ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಕಲೆಯು ಎಲ್ಲರಿಗೂ ಎಲ್ಲ ಸರ್ವಜ್ಞ ಅಂತ. ಆ ಕಲೆಯು ಎಷ್ಟು ಜನಕ್ಕಿದೆ ಅಂತ ಯಾರಿಗೂ ಗೊತ್ತಾಗಲ್ಲ. ಬಟ್ ಆ ಕಲೆಗೆ ನಾವು ಹುಡುಕಿ ತೆಗೆದು ಅವರ ಒಂದು ವೇದಿಕೆ ಕಲ್ಪಿಸಿಕೊಡ್ಸಕ್ಕಂಥ ಒಳ್ಳೆಯ ಕೆಲಸ ನಮ್ಮ ಬಡಾವಣೆಯಿಂದ ಆಗ್ತಾದೆ. ಹಾಗೆ ಈ 9 ದಿನಗಳ ಕಾಲ ನಮ್ಮ ಬಡಾವಣೆಯ ಮಾತೆಯರಾಗಿರ್ಬೋದು, ನಾವುಗಳಾಗಿರ್ಬೋದು, ಯಾರೋ ಅಲ್ಪ ಸ್ವಲ್ಪ ಕೆಲಸ ಮಾಡ್ತೀವಿ ಹೊರತಾಗಿ ಫುಲ್ ಟೈಮ್ ಕೆಲಸ ನಮ್ಮ ಬಡಾವಣೆಗೋಸ್ಕರನೇ ಮಾಡಿ ಗಣೇಶೋತ್ಸವಕ್ಕೋಸ್ಕರನೇ ಮಾಡ್ತಾ ಇದ್ದೀವಿ. ಇದು ಇವತ್ತೇ ಅಲ್ಲದಲ್ಲ, ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ವಿಜೃಂಭಣೆಯಿಂದ ಆಗುತ್ತೆ. 9 ದಿನಗಳು ನಮ್ಗೆ ಸಾಕಾಗ್ತಿಲ್ಲ ಆಗಂತ ಎಲ್ಲರೂ ಆ ಥರ ಹೇಳ್ತಾ ಇದ್ದಾರೆ. ಸೊ ಅಷ್ಟು ಖುಷಿ ನಮಗೆ ಇದೆ, ನಮ್ಮ ಟೀಮ್ಗೂ ಇದೆ, ನಮ್ಮ ಬಡಾವಣೆ ಕುಟುಂಬಕ್ಕೂ ಇದೆ. Thank you.
ಓದೋ ಮಕ್ಕಳಿಗೆ ಒಂದು ಎನ್ಕರೇಜ್ ಮಾಡೋ ಹತ್ರ ಏನ್ ಮಾಡ್ತಾ ಇದೀವಿ ಅಂದ್ರೆ, ಎವ್ರಿ ವರ್ಷ ಆಲ್ಮೋಸ್ಟ್ 19 ಇಯರ್ಸ್ ಇಂದ ನಾವು ಸೆಲೆಬ್ರೇಟ್ ಮಾಡ್ತಾ ಇದೀವಿ ಗಣೇಶ ಫೆಸ್ಟಿವಲ್ ಇಲ್ಲಿ ಜಿಪಿಆರ್ ಲೇಔಟ್ ಅಲ್ಲಿ. 19 ವರ್ಷ ನಾವು more than 70% board exams ಅಲ್ಲಿ 10th and 12th PUC, okay, ಯಾವ ಸ್ಕೋರ್ ಮಾಡಿರೋ ಮಕ್ಕಳಿಗೆ ರೆಕಗ್ನೈಸ್ ಮಾಡಿ ಅವರಿಗೆ ಪ್ರೈಸಸ್, ಗಿಫ್ಟ್ಸ್ ಎಲ್ಲ ಕೊಡ್ತಾ ಇದ್ವಿ. ಸೊ ಅದರಿಂದ ಅಷ್ಟೇ ಅವರಿಗೆ ಈ ಪಾರ್ಟ್ ಆಫ್ ಏನು ಗಣೇಶ ಪ್ರೋಗ್ರಾಮ್ಸ್ ಅಲ್ಲಿ ಅದನ್ನು ಒಂದು ಇಂಪಾರ್ಟೆಂಟ್ ಪ್ರೋಗ್ರಾಮ್. ಸೊ ಹಂಗಾಗಿ ಮಕ್ಕಳಿಗೆ ಅವ್ರಿಗೆ ಓದೋ ಒಳ್ಳೆ ಸ್ಕೋರ್, ಅದು ಒಂದು ಎನ್ಕರೇಜ್ಮೆಂಟ್, ಒಂದು ಮೋಟಿವೇಶನ್ ಇರಲಿ ಅಂತ ಅದನ್ನ ನಾವು ರೆಗ್ಯುಲರ್ ಆಗಿ ಒಂದು 19 ವರ್ಷ ಅಂತ ಮಾಡ್ತಾ ಇದ್ವಿ. ಈಗ ನೋಡಿದ್ರೆ ನಾವು ಆಲ್ಮೋಸ್ಟ್ ನಮ್ಮ ಲೇಔಟ್ ಅಲ್ಲಿ 1,000 ಕುಟುಂಬ ಮೇಲೆ ಇದೆ. ಇಲ್ಲಿ ನಾವು ರೆಕಗ್ನೈಸ್ ಮಾಡುವಾಗ ಅದೇ ತರ ಓನರ್ಸ್, ಟೆನೆಂಟ್ಸ್ ಆ ಥರ ಡಿಫ್ರೆನ್ಸ್ ಇಲ್ಲ. ಎಲ್ಲರೂ ಇಲ್ಲಿರೋ ಲೇಔಟ್ ಅಲ್ಲಿ ಇರೋ ಎಲ್ಲಾನು ಒಂದೇ ಕುಟುಂಬ. ಅಲ್ಲಿರೋ ಮಕ್ಕಳು ಎಲ್ಲರಿಗೂ ಯಾರ್ಯಾರು 70% ಅಂಡ್ ಎಬೋವ್ ಇದ್ದಾರೋ ಎಲ್ಲರಿಗೂ ನಾವು ಆ ಒಂದು ರೆಕಗ್ನೈಸೇಷನ್ ಕೊಡ್ತಾ ಇದೀವಿ ವರ್ಷ ವರ್ಷ ಇಂದ. ಮತ್ತೆ ವಿದ್ಯಾ ಗಣಪತಿ ಅಂತ ನಾವು ಅದನ್ನ ರೆಕಗ್ನೈಸ್ ಮಾಡಿ ಕೊಡ್ತಾ ಇದೀವಿ. ವರ್ಷ ವರ್ಷ ನೋಡಿದ್ರೆ ಅದು ಕೌಂಟ್ ಇನ್ಕ್ರೀಸ್ ಆಗ್ತಾನೆ ಇದೆ. ಮೀನ್ಸ್ ಜಾಸ್ತಿ ಪರ್ಸೆಂಟೇಜ್ 70 ಅಂಡ್ ಎಬೋವ್ ತಗೊಳ್ಳೋ ಮಕ್ಕಳು ಈಗ ಇವನ್ ಹೈಯೆಸ್ಟ್ 99 ಎಲ್ಲ ಬಂದ್ಬಿಟ್ಟಿದೆ ಈ ವರ್ಷ ಎಲ್ಲ ನೋಡಿದ್ರೆ. ಸೊ ಜಾಸ್ತಿ ಹೋಗ್ತಾ ಇದಾರೆ. ಸೊ ಮಕ್ಕಳು ಚೆನ್ನಾಗಿ ಓದ್ತಾ ಇದಾರೆ. ಇದು will continue to ಅದನ್ನ ಹಂಗೆ ಮಾಡ್ತಾ ಇರ್ತೀವಿ. ಸೊ.
ನಮ್ಮ ಜಿಪಿಆರ್ ಲೇಔಟ್ ಬಡಾವಣೆ ಎಲ್ಲ ಒಂದು ಟೀಮ್ ವರ್ಕ್ ಇದೆ, ಎಲ್ಲ ಒಂದು ಫ್ಯಾಮಿಲಿ ಥರ. ನಾವು 9 ದಿನ ಯಾವುದೇ ಗಲಾಟೆ ಆಗಲಿ, ಏನೇ ಆಗಲಿ, ಏನೇ ಒಂದು ಫ್ಯಾಮಿಲಿ ಥರ ಎಲ್ಲ ಸ್ಪೋರ್ಟ್ಸ್ ಆಗಲಿ, ಎಲ್ಲ ದೇವಸ್ಥಾನ ಕಮಿಟಿ ಆಗಲಿ, ಎಲ್ಲರೂ ಒಂದು ಟೀಮ್ ವರ್ಕಲ್ಲಿ ಮಾಡಿ ಇವತ್ತು ವಿಸರ್ಜನೆ ಮಾಡ್ತಾ ಇದ್ವಿ ಗಣಪತಿನ. ದೇವರು ಎಲ್ಲರನ್ನೂ ಕಾಪಾಡಿ ನಮ್ಮ ಲೇಔಟ್ ಎಲ್ಲ ಚೆನ್ನಾಗಿ ನೋಡ್ಕೋಬೇಕಂತ.
Name is Prasad. I'm staying this layout. Yeah, I'm staying this layout last 24 years. See, like this is a festival, Ganesha festival. It is not only the festival for us; it's a family festival. So all together, well organized, well educated, everything like any software we are educated the project, right? It will go very smoothly. So we are all together. We'll enjoy the festival with families, kids. Everyone will enjoy in this festival. So that way we are enjoying and we are celebrating yearly once like a family festival for us. Thank you very much.
ವಿಜೃಂಭಣೆ ದಿನ ದಿನಕ್ಕೆ, ವರ್ಷ ವರ್ಷಕ್ಕೆ ಈ ಗಣೇಶ ಹಬ್ಬ ತುಂಬ ವಿಜೃಂಭಣೆಯನ್ನು ನಡ್ಕೊಂಡು ಬರ್ತಾ ಇದೆ. ಯಾಕಂದರೆ ಇದನ್ನು ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗ್ತಿಲ್ಲ. ನಮ್ಮ ಆನೇಕಲ್ ತಾಲೂಕದಲ್ಲೇ ಈ ಹಬ್ಬನನ್ನು ಯಾರೂ ಮಾಡಲ್ಲ ಅನ್ನೋ ರೀತಿಯಲ್ಲಿ ನಾವು ಮಾಡ್ತಾ ಇದ್ವಿ. ಇಲ್ಲಿ ಪ್ರತಿಯೊಬ್ಬರೂ ಸಹಕಾರ ಕೊಡ್ತಾರೆ. ಎಲ್ರಿಗೂ ನಾವು ಒಂದು ಯೂನಿಟಿಯಾಗಿ ಕೆಲಸ ಮಾಡ್ತೀವಿ. ಎಲ್ಲ ಅಣ್ಣ ತಮ್ಮನ ಥರ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿ ಇಲ್ಲಿ ದೇವಸ್ಥಾನದಲ್ಲಿ ಪ್ರತಿನಿತ್ಯನೂ ಅನ್ನದಾನ ಸರಿ, ಪ್ರತಿ ಶನಿವಾರನೂ ಅನ್ನದಾನ ನಡೀತದೆ. ಅದೇ ವಿಧವಾಗಿ 9 ದಿವಸ ನಾವು ಗಣೇಶ ಹಬ್ಬ ಏನು ಮಾಡ್ತೀವಿ, 9 ದಿವಸನೂ ನಮ್ಮ ಹೆಣ್ಮಕ್ಳು ಯಾರೂ ಅಡುಗೆ ಮಾಡಲ್ಲ. ಬಡಾವಣೆಯಲ್ಲಿ ಯಾರೂ ಒಂದು ಮನೆಯಲ್ಲಿನೂ ಅಡುಗೆ ಮಾಡಲ್ಲ. ಎಲ್ಲ ಒಂದೇ ಮನೆ ಹತ್ರ ಬಂದು ಇಲ್ಲಿ ದೇವಸ್ಥಾನದ ಹತ್ರ ಬಂದು ಎಲ್ಲ ಪ್ರಸಾದ ಅನ್ನದಾನ ಎಲ್ಲನೂ ಇಲ್ಲೇ ಸ್ವೀಕಾರ ಮಾಡಿ ಎಲ್ಲರೂ ಒಗ್ಗಟ್ಟಾಗಿ ಒಟ್ಟಾಗಿ ಕೆಲಸ ಮಾಡಿಕೊಂಡು ಕೃಷಿನಿಂದ ಈ ಹಬ್ಬನ ಆಚರಣೆ ಮಾಡೋದಕ್ಕೆ ನಮಗೆ ತುಂಬ ಹೆಮ್ಮೆ ಅನಿಸ್ತದೆ.
ఒక దేశానికి రాజు మంచివాడైతే ఆ దేశంలో ప్రజలంతా సుభిక్షంగా ఉంటారు. అదేవిధంగా నా జిపిఆర్ రాయల్ లేఅవుట్లో ఉన్న నాయకత్వం చాలా బాగుంది. పాటిల్ గారు అయితేనేమి, మన తులసిరామ్ గారు అయితేనేమి నడిపిస్తున్నారు మా రాయల్ లేఅవుట్ను. అందరూ ఒక్క చోట వచ్చి భోంచేస్తున్నాము. మా రాయల్ లేఅవుట్లో ఎవరింట్లో కానీ వంట చేయటం లేదు. అందరూ వచ్చి ఒకే చోట భోంచేస్తున్నాము. చిన్న పిల్లల కాడ నుంచి వయసైన వారి వరకు అనేక కాంపిటీషన్లు పెట్టి అందరికీ ప్రైజులు ఇచ్చి ఎంకరేజ్మెంట్ చేస్తున్నారు. మేమంతా చాలా సంతోషపడుతున్నాము. వారి మేనేజ్మెంట్ చాలా బాగుంది కాబట్టి మేము సంతోషపడుతున్నాము. Thank you, thank you.
ಮೂಷಿಕ ವಾಹನ ಮೋದಕ ಹಸ್ತ, ಚಾಮರ ಕರ್ಣ ವಿಳಂಬಿತ ಸೂತ್ರ, ವಾಮನ ರೂಪ ಮಹೇಶ್ವರ ಪುತ್ರ, ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ. ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ. ಗರಿಕೆ ತಂದರೆ ನೀನು ಆ ಆ, ಗರಿಕೆ ತಂದರೆ ನೀನು ಕೊಡುವೆ ವರವನ್ನ, ಗತಿ ನೀನೆ ಗಣಪನೇ ಕೈ ಹಿಡಿಯು ಮುನ್ನ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಸೂರ್ಯನೆದುರಲ್ಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ. ಸೂರ್ಯನೆದುರಲ್ಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ. ನೀಡಯ್ಯ ಕಷ್ಟಗಳ ಗೆಲ್ಲುವ ಶಕುತಿ, ತೋರಯ್ಯ ನಮ್ಮಲ್ಲಿ ನಿನ್ನಯ ಪ್ರೀತಿ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.